Welcome back to my channel. So last ವಿಡಿಯೋದಲ್ಲಿ ನೀವು ನೋಡಿದ್ರಿ ಇರ್ಮುಡಿ ಕಟ್ಟೋದು, ಪಡಿ ಪೂಜೆ ಎಲ್ಲ ನಾನು ನಿಮಗೆ ಪಾರ್ಟ್ ಪಾರ್ಟಾಗಿ ತೋರಿಸಿದ್ದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಇವರು ಎಲ್ಲಿ ಎಲ್ಲಿ ಪ್ಲೇಸಸ್ಗೆ ಹೋಗಿದ್ರು, ಆಮೇಲೆ ಯಾವ್ಯಾವ ಜಾಗ ನೋಡಿದ್ರು, ಮತ್ತು ಶಬರಿಮಲೆಯಲ್ಲಿ ಕ್ರೌಡ್ ಯಾವ ಥರ ಇತ್ತು ಅಂತ. ಸೊ ಇವತ್ತು ನನಗೆ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಅದಕ್ಕೆ ನಮ್ಮವರು ಈ ವಿಡಿಯೋಗೆ ವಾಯ್ಸ್ ಓವರ್ ಕಂಟಿನ್ಯೂ ಮಾಡ್ತಾರೆ. ಸೊ ನೋಡೋಣ ಬನ್ನಿ, ಅವ್ರು ಎಲ್ಲೆಲ್ಲಿ ಹೋಗಿದ್ರು, ಯಾವ ಥರ ಇತ್ತು ಶಬರಿಮಲೆ ಅಂತ ನೋಡೋಣ.
ಹಲೋ ವೀಕ್ಷಕರೇ, welcome back to Pavi's Explore channel. Last ವೀಡಿಯೋದಲ್ಲಿ ನೀವು ನೋಡಿದಿರಿ ನಾವು ಇರುಮುಡಿ ತಗೊಂಡು ಬಸ್ ಹತ್ತು ಹೋಗೋದನ್ನು. ನಾವೀಗ ಎಲ್ಲೆಲ್ಲಿ ಯಾವ ಯಾವ ಪ್ಲೇಸ್ಗೆ ಹೋಗಿದ್ದೀವಿ ಅನ್ನೋದು ನಿಮ್ಗೆ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಫಸ್ಟ್ ನಾವು ಹೋಗಿದ್ದು ನಂಜನಗೂಡಿಗೆ. ರಾತ್ರಿ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಆದಮೇಲೆ ಅಲ್ಲೇ ದೇವಸ್ಥಾನದಲ್ಲೇ ನಾವು ಊಟ ಮುಗಿಸ್ಕೊಂಡು ತಿರ್ಗಾ ರಾತ್ರಿ ಜರ್ನಿ ಮಾಡಿದ್ವಿ, ನಾವು ಕಂಟಿನ್ಯೂ ಮಾಡಿದ್ವಿ. ಅಲ್ಲಿಂದ ನಾವು ಹೋಗಿದ್ದು ಬಂದು ಗುರುವಾಯೂರಿಗೆ. ಇಲ್ಲಿ ಗ್ರೂಪ್ ಫೋಟೋ ಸಿಕ್ಕಿಲ್ಲ, ಯಾಕಂದರೆ ಎಲ್ಲರ ಹತ್ರ ಫೋನ್ ಇರಲಿಲ್ಲ. ಫೋನ್ ಒಳಗಡೆ ಅಲೋ ಮಾಡಲ್ಲ ಅಂತ ಕೆಲವೊಬ್ಬರು ತಂದಿದ್ರು ಅಲ್ಲೇ ಲಾಕರಲ್ಲಿ ಇಡೋಕ್ಕೆ, ಎಲ್ಲರೂ ತಂದಿಡೋಕ್ಕಾಗ್ತಿರಲ್ಲ
ಅದಿತಿ ಸ್ವಾಮಿ ಅವ್ರು ಅಡುಗೆ ಮಾಡ್ತಿದ್ದಾರೆ. ಸ್ವಾಮಿ, ಏನು ಇವಾಗ ಅಡುಗೆ? ಟೊಮಾಟೊ ಬಾತು. ಓ, ಎಲ್ಲ ಈ ಥರ ನೋಡಿ ಏನು ಟೇಸ್ಟ್ ಕೊಡ್ತಿದ್ದಾರೆ ಸ್ವಾಮಿ. ಸ್ಮೆಲ್ ನೋಡಿದ್ರೆ ಎಲ್ಲರೂ ಇವಾಗಲೇ ತಿನ್ಬೇಕನ್ಸ್ತಿದೆ. ಹಾಂ.
ಅಡುಗೆ ಎಲ್ಲ ನಾವೇ ಟೈಮ್ ಸಿಕ್ಕಾಗ ಮಾಡ್ಕೊಳ್ತಾ ಇದ್ವಿ. ಇವರೇ ನಮ್ಮ ಚೀಫ್ ಶೆಫ್ ಅದಿತಿ ಅಂತ. ಅಲ್ಲಿಂದ ನಾವು ಹೋಗಿದ್ದು ಚೋಟಾನಿಕೆರೆ ಭಗವತಿ ಅಮ್ಮ ಟೆಂಪಲ್ ಅಂತ. ನಾವು ಚೋಟಾನಿಕೆರೆ ಭಗವತಿ ಅಮ್ಮ ಟೆಂಪಲ್ ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಪಂಪಾಗೆ ಹೋದ್ವಿ ಡೈರೆಕ್ಟು. ಪಂಪ ಈ ಸಲ ಶಬರಿಮಲೆ ಅಂತೂ ಸಿಕ್ಕಾಪಟ್ಟೆ ಕ್ರೌಡು, ನಿಮಗೆ ಗೊತ್ತಿರುತ್ತೆ. ಅದೇ ಶಬರಿಮಲೆ ಈ ಸಲ ಅಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಹೋದಾಗಿಂದ ಈ ವರ್ಷನೇ ಇಷ್ಟೊಂದು ರಶ್ ನೋಡಿದ್ದು. ನಾವು ಹೋಗಿದ್ದು 18ನೇ ತಾರೀಕು, ನಾವು ಬುಕ್ ಮಾಡ್ಕೊಂಡಿದ್ದು 18ನೇ ತಾರೀಕು ಆ ಸ್ಲಾಟ್ಗೆ, ಅದಕ್ಕೆ ಹೋದ್ವಿ. ಆದರೂ ಇಷ್ಟೊಂದು ರಶ್ ಇತ್ತು, ಯಾವ ವರ್ಷವೂ ಇಷ್ಟು ರಶ್ ನೋಡಿರಲಿಲ್ಲ ನಾವು. ಫುಲ್ಲು ಬೆಟ್ಟ ಹತ್ತೋದೆಲ್ಲ ವೀಡಿಯೋ ಕವರ್ ಮಾಡೋಣ ಅಂದ್ಕೊಂಡ್ವಿ, ಆದರೆ ಆ ರಶಲ್ಲಿ ಮಗುನಿಕ್ಕೊಂಡು ಇಷ್ಟು ರಶಲ್ಲಿ ವೀಡಿಯೋ ಕವರ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಅಲ್ಲಲ್ಲೇ ಕೆಲವೊಂದು ಫೋಟೋ ಇರುಮುಡಿ ಹೊತ್ಕೊಂಡು ಹೋಗ್ಬೇಕಾದ್ರೆ ಫೋಟೋಗಳು ತೆಗ್ದಿದ್ದೀವಿ, ಅದೊಂದು ಪೋಸ್ಟ್ ಮಾಡ್ತಾಯಿದ್ದೀವಿ ಅಷ್ಟೇ. ಅದರಿಂದ ಫುಲ್ ಕವರ್ ಮಾಡೋಕ್ಕಾಗಿಲ್ಲ. ಇದು ಪಂಪ ನಿಮ್ಗೆ ತೋರಿಸ್ತಾ ಇದ್ದೀವಿ ನೋಡಿ ಎಷ್ಟು ರಶ್ ಇದೆ ಅಂತ. ಇದೇ ನಾವೆಲ್ಲ ಇರುಮುಡಿ ತೊಗೊಳಕ್ಕೆ ರೆಡಿ ಆದ್ವಿ ಹೊತ್ಕೊಂಡು ಹೊರಡೋದಕ್ಕೆ. ಅವಾಗ ಕೆಲವೊಂದು ತೆಗ್ದಿರೋ ಕೆಲವೊಂದು ಪಿಕ್ಚರ್ಸ್ ಇವು. ಇವರೇ ನಮ್ಮ ದೊಡ್ಡ ಸ್ವಾಮಿ ನೋಡಿ. ಇಷ್ಟು ಜನ ನಾವು ಹೋಗಿದ್ದು, ಟೋಟ್ಲು 33 ಜನ ಹೋಗಿದ್ವಿ ನಾವು. ಇಲ್ಲಿಂದ ನಾವು ಸ್ಟಾರ್ಟ್ ಮಾಡಿದ್ವಿ ಬೆಟ್ಟ ಹತ್ತೋದಕ್ಕೆ. ವೀಡಿಯೋ ಮಾಡೋಣ ಅಂದ್ಕೊಂಡ್ವಿ, ಆದರೆ ವೀಡಿಯೋ ಮಾಡೋದಕ್ಕೆ ಆಗಿಲ್ಲ ಆ ರಶಲ್ಲಿ ಮಗು ನಿಕ್ಕೊಂಡು. ಅದಕ್ಕೋಸ್ಕರ ನಾವು ಇರುಮುಡಿ ಹೊತ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಕನ್ನಿಮೂಲ ಗಣಪತಿಯಲ್ಲಿ ನಾವು ಯಾವುದೇ ಫೋಟೋ ತೆಗ್ದಿಲ್ಲ. ನೀಲಿಮಲೆ ಆಗಲಿ ಅಲ್ಲೂ ಫೋಟೋ ತೆಗಿಯೋಕ್ಕಾಗಿಲ್ಲ. ಶರಣಗುತ್ತಿ ಎಲ್ಲ ದಾಟ್ಕೊಬಂದು ಅಪ್ಪಚ್ಚಿ ಮೇಡ್ ಹತ್ರ ನಾವು ಈ ಶೆಡ್ಡಲ್ಲಿ ಲಾಕ್ ಆಗಿಬಿಟ್ವಿ. ಶೆಡ್ಡಲ್ಲಿ ಸುಮಾರು ಒಂದು 7 to 8 hours ಇದ್ವಿ. ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ದು 9 ಗಂಟೆಗೆ, ಆದರೆ ನಮಗೆ ದರ್ಶನ ಆಗಿದ್ದು ರಾತ್ರಿ 8 ಗಂಟೆಗೆ. ಟೋಟಲ್ 11 ಅವರ್ಸ್.
ಇದು ನೋಡಿ ಮೆಟ್ಲು ಇಷ್ಟೊಂದು ಫ್ರೀ ಇರಲಿಲ್ಲ, ಅದಕ್ಕೆ ಬೇರೆ ಯಾವುದೋ ಫೋಟೋ ನಾನು ಹಾಕಿದ್ದೀನಿ ಇಲ್ಲಿ ನಿಮಗೋಸ್ಕರ. ಅದೇ ಎಲ್ಲ ಸ್ವಾಮಿಗಳು ದರ್ಶನ ಮಾಡ್ಕೊ ಬಂದಮೇಲೆ ನಾವು ತುಪ್ಪದ ಕಾವಡಿಯೋಕೆ ಸ್ಟಾರ್ಟ್ ಮಾಡಿದ್ವಿ. ಎಲ್ಲ ಸ್ವಾಮಿಗಳು ಒಂದೊಂದು ಟೈಮ್ ಬಂದರು, ಯಾಕಂದರೆ ಬೆಟ್ಟ ಹತ್ಬೇಕಾದ್ರೆ ಎಲ್ಲ ಸ್ಪ್ಲಿಟ್ ಆಗಿಬಿಟ್ವಿ ಸ್ವಲ್ಪ ರಶ್ಶಿಗೆ. ಫಸ್ಟೇ ನಾವು ಮಾತಾಡ್ಕೊಂಡು ಎಲ್ಲ ದರ್ಶನ ಆದಮೇಲೆ ಈ ಪ್ಲೇಸಿಗೆ ಬರೋಣ ಅಂತ, ಅದಕ್ಕೆ ಎಲ್ಲರೂ ಆ ಪ್ಲೇಸ್ಗೆ ಬಂದರು. ತಿರ್ಗಾ ನಾವು ಬೆಟ್ಟ ಇಳಿದ್ಬಿಟ್ಟು ನೆಕ್ಸ್ಟ್ ಡೇ ನಾವು ಹೋಗಿದ್ದೆ ತ್ರಿವೇಂದ್ರಮ್ಗೆ, ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲಿಂದ ಅಲ್ಲೂ ಫೋನ್ ಒಳಗಡೆ ಬಿಡೋದಿಲ್ಲ. ಇಲ್ಲಿ ಫೋಟೋ ತಗೊಂಡಾದ್ಮೇಲೆ ನಾವು ನೆಕ್ಸ್ಟ್ ಜರ್ನಿ ಸ್ಟಾರ್ಟ್ ಮಾಡಿದ್ದು ಇಲ್ಲಿಗೆ, ಅಜಿಮಾಲ ಅಂತ ಶಿವನ ಸ್ಟ್ಯಾಚು. ಸೇಮ್ ಮುರುಡೇಶ್ವರದಲ್ಲಿ ಹೆಂಗಿರುತ್ತೆ ಆ ಥರ ಬೀಚ್ ಪಕ್ಕದಲ್ಲಿ ನಿಮಗೊಂದು ಸ್ಟ್ಯಾಚು. ಇದು ದೊಡ್ಡದಾಗಿದೆ, ಮುರುಡೇಶ್ವರ ಅಷ್ಟು ದೊಡ್ಡದಿಲ್ಲ, ಆದರೂ ನೋಡೋಕೆ ಚೆನ್ನಾಗಿದೆ. ಇದು ಬೀಚ್ ಪಕ್ಕದಲ್ಲೇ ಇರುತ್ತೆ ಈ ಸ್ಟ್ಯಾಚುನು. ಇದು ತ್ರಿವೇಂದ್ರಮಿಂದ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನದಿಂದ 1 ಅವರ್ ಇಲ್ಲ 2 ಅವರ್ಸ್ ಅಪ್ರಾಕ್ಸಿಮೇಟ್ ಜರ್ನಿ ನಮಗೆ. ಈ ಶಿವನ ಸ್ಟ್ಯಾಚು ಕೆಳಗಡೆನೇ ಒಂದು ಕೇವ್ ಥರ ಮಾಡಿ ಅದರಲ್ಲಿ ಶಿವನ ವಿಗ್ರಹ ಅವತಾರಗಳನ್ನೆಲ್ಲ ಇದು ಮಾಡಿದ್ದಾರೆ. ನಾವು ಅಲ್ಲಿಂದ ಹೋಗಿದ್ದು ನೆಕ್ಸ್ಟ್ ತಿರುಚೆಂದೂರು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ. ಈ ದೇವಸ್ಥಾನದಲ್ಲಿ ನಮಗೆ ದರ್ಶನ ಮಾಡಿದ್ದೇ ಒಂದು ದೊಡ್ಡ ಸಾಹಸ ಆಗೋಯಿತು, ಯಾಕಂದರೆ ಟೈಮೇ ಇರಲಿಲ್ಲ. ಲಾಸ್ಟ್ ಒಂದು 2, 5, 10 ಮಿನಿಟ್ಸಲ್ಲಿ ಎಲ್ಲರೂ ಹೋಗಿ ರೆಡಿಯಾಗಿ ಇನ್ನೇನು ಕ್ಲೋಸ್ ಆಯಿತು ಅನ್ನೋಷ್ಟ್ರಲ್ಲಿ ಹೋಗಿ ದರ್ಶನ ಮಾಡ್ಕೊಂಡ್ವಿ. ಇಲ್ಲಾಂದರೆ ಅದು ಸಿಗ್ತಾ ಇರಲಿಲ್ಲ. ಕೊನೆ ಮೂಮೆಂಟಲ್ಲಿ ದರ್ಶನ ಆಯಿತು ನಮಗೂ. ಹೊರಟಿದ್ದು ಮಧುರೈ ಮೀನಾಕ್ಷಿ ಟೆಂಪಲ್ಗೆ. ರಾತ್ರಿ ಜರ್ನಿ ಎಲ್ಲ ಮಾಡ್ಕೊಂಡು ಬೆಳಗಿನ ಜಾವನೇ 6 ಗಂಟೆಗೆ ದರ್ಶನ ಮಾಡ್ಕೊಂಡ್ವಿ ಮಧುರೈಯಲ್ಲಿ. ಅಲ್ಲೂ ಫೋಟೋಗಳು ಜಾಸ್ತಿ ಕ್ಲಿಕ್ ಮಾಡ್ಕೊಂಡಿಲ್ಲ, ಕೆಲವೊಂದು ಮರಿ ನಾವು ನಮ್ಮ ಹತ್ರ ಇರೋದು ಇದೊಂದೇ ಪಿಕ್ ಅಲ್ಲಿ ಪಿಕ್ ಮಾಡ್ಕೊಂಡಿದ್ದು, ಅದಕ್ಕೆ ಇದೊಂದು ಪೋಸ್ಟ್ ಮಾಡಿದ್ದೀವಿ. ಅಲ್ಲಿಂದ ನಾವು ಬಂದಿದ್ದು ಮಾದೇಶ್ವರ ಬೆಟ್ಟಗೆ. ರಾತ್ರಿ ಮಾದೇಶ್ವರ ಬೆಟ್ಟಗೆ ಬಂದ್ಬಿಟ್ಟು, ಮಾದೇಶ್ವರ ಬೆಟ್ಟನೂ ಸೇಮ್ ಶಬರಿಮಲೆ ಥರನೇ ರಶ್ ಇತ್ತು ಸಿಕ್ಕಾಪಟ್ಟೆ. ಯಾಕಂದರೆ ಅಮಾವಾಸ್ಯೆ ಇತ್ತು, ಅದರಿಂದ ಹೆವಿ ರಶ್ ಇತ್ತು ಮಾದೇಶ್ವರ ಬೆಟ್ಟ. ಅದಕ್ಕೆ ನಾವು ತಿರ್ಗಾ ದರ್ಶನ ಮಾಡಿಕೊಂಡ್ರೆ ತಿರ್ಗಾ ರೀಚ್ ಆಗೋದಕ್ಕೆ ಲೇಟ್ ಆಗುತ್ತೆ ಅಂತೇಳಿ ಈಚೆ ಕಡೆಯಿಂದನೇ ಕೈ ಮುಗಿದ್ಬಿಟ್ಟು ಸ್ವಾಮಿಗೆ. ಅಲ್ಲಿಂದ ನಾವು ತಿರ್ಗಾ ರಿಟರ್ನ್ ಬೆಂಗಳೂರು ಬರೋದಕ್ಕೆ ಬೆಳಗಿನ ಜಾವ 5-6 ಗಂಟೆ ಆಯಿತು. ಈ ವರ್ಷದ ನಮ್ಮ ಶಬರಿಮಲೆ ಯಾತ್ರೆ ಹೀಗಿತ್ತು. ಏನಾದರೂ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿಬಿಡಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಧನ್ಯವಾದಗಳು.